Hi ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ, welcome back to my YouTube channel. ಇಂದು ಸೋಮವಾರ ಇಪ್ಪತ್ತೊಂಬತ್ತು ಜಿಲ್ಲೆಗೆ gruhalakshmi ಆರು ಸಾವಿರ ರೂಪಾಯಿ ಹಣ ಜಮೆ ಆಗ್ತಿರುವಂಥದ್ದು. ಇಲ್ಲಿ ಏನು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು. ಒಂದು ವಿಷಯವನ್ನು ಹೇಳ್ತೀನಿ ಸ್ನೇಹಿತರೆ, ಇಂದು ಬೆಳಗ್ಗ ಬೆಳಗಿನ ಜಾವದಲ್ಲಿ ಹಣ ಜಮಾ ಆಗಿರುವಂಥದ್ದು. ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಸ್ವತಃ ಅವರೇ ಹೇಳಿರುವಂಥದ್ದು. ಇಲ್ಲಿ ಮೇಯ್ನ್ ಆಗಿ ಒಂದು ಹೊಸ ಅಪ್ಡೇಟ್ ಕೂಡ ಬರ್ತಿರುವಂಥದ್ದು, ಲೇಟೆಸ್ಟ್ ಆಗಿರುವಂಥ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐವತ್ತು ಸಾವಿರ ಸಬ್ಸ್ಕ್ರೈಬರ್ನ ಹತ್ತಿರದಲ್ಲಿದ್ದೀವಿ, ದಯವಿಟ್ಟು ಎಲ್ಲರೂ ಕೂಡ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕೆ ಎಲ್ಲರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು. ಸ್ನೇಹಿತರೆ, ನಾನು ನಿಮ್ಗೊಂದು ವಿಚಾರವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ಇವಾಗ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ ಆಲ್ರೆಡಿ, ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನ ಒಂದು ಅವರ ಒಂದು ಅಳಲನ್ನು ನನ್ನ ಹತ್ರ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ತೋಡ್ಕೊತ ಇರುವಂಥದ್ದು. ಯಾಕೆ ಯಾಕೆ ಅವರಿಗೆ ಹಣ ಬರ್ತಾ ಇಲ್ಲ, ಇಲ್ಲಿ ಒಂದು ಪ್ರಾಬ್ಲಮ್ ಆಗಿರೋದಾದರೂ ಯಾಕೆ? ಇಲ್ಲಿ ನಾನು ನಿಮಗೊಂದು ವಿಚಾರವನ್ನು ಸಿಂಪಲಾಗಿ ಹೇಳ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಜನ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು ಹೌದು. ಆದರೆ ಇಲ್ಲಿ ನಾನು ನಿಮಗೆ ಸಿಂಪಲ್ ಆಗಿರುವಂಥ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಸಣ್ಣ ವಿಡಿಯೋ ಆಗಿರುತ್ತೆ, ದೊಡ್ಡ ವಿಡಿಯೋ ಆಗಿರೋದಿಲ್ಲ. ದಯವಿಟ್ಟು ಕೊನೆವರೆಗೂ ವಿಡಿಯೋವನ್ನು ನೋಡಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ಒಂದು ಪಾಯಿಂಟನ್ನು ಮಿಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಇ ಕೆ ವೈ ಸಿ ಆಗಿಲ್ಲ, ಕೆಲವರ ಇ ಕೆ ವೈ ಸಿ ಇನ್ನೂ ಕೂಡ ಪೆಂಡಿಂಗ್ ಇದೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಸರ್ಕಾರ ನನಗೆ ಏನು ಮಾಡ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಯಾಕೆ ಇಷ್ಟರ ಒಳಗಡೆ ಹಣ ಜಮೆ ಆಗಬೇಕಿತ್ತು, ಯಾಕೆ ಹಣ ಜಮೆ ಆಗ್ತಾ ಇಲ್ಲ? ಈ ನಮೂನಿ ಡಿಲೇ ಮತ್ತು ಲೇಟನ್ನು ಯಾಕೆ ಮಾಡ್ತಾ ಇದೆ? ಇಲ್ಲಿ ಒಂದು ವಿಚಾರವನ್ನು ಸಿಂಪಲಾಗಿ ಹೇಳಬೇಕಂತಂದರೆ, ಹಣ ಇಷ್ಟೊತ್ತು ಒಳಗಡೆ ಎಲ್ರಿಗೂ ಬಂದು ಆಲ್ಮೋಸ್ಟ್ ಕೆಲವು ಹಣ ಖರ್ಚಾಗ್ತಿತ್ತು ಇಷ್ಟೊತ್ತೊಳಗಡೆ. ಯಾಕಪ್ಪ ಅಂತಂದರೆ ಎಲ್ರಿಗೂ ಹಣ ಬರಬೇಕಿತ್ತು ಇಷ್ಟರ ಒಳಗಡೆ. ಏನು ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಿರುವಂಥದ್ದು, ಕಾಯ್ತಾ ಇದ್ದಾರೆ, ಸರ್ ಏನು ಸರ್ ಈ ರೀತಿ ಮಾಡಿದರೆ ನಾ ಹೇಗೆ, ನಾವು ಏನು ಮಾಡುವಂಥದ್ದು, ಈ ರೀತಿ ಮಾಡಿದರೆ ಹೇಗೆ, ನಮ್ಗೆ ಇಷ್ಟೊತ್ತೊಳಗೆ ಹಣ ಬರಬೇಕಿತ್ತು ಸರ್, ನಮಗೆ ಈ ರೀತಿ ಮಾಡಿದರೆ ಏನು ಮಾಡುವಂಥದ್ದು, ನಮಗೆ ಏನು ತುಂಬ ಖರ್ಚುಗಳಿರ್ತದೆ, ನಮಗೆ ಎರಡು ಸಾವಿರ ರೂಪಾಯಿ ಬಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಆ ಒಂದು ಎರಡು ಸಾವಿರ ರೂಪಾಯಿ ಹಣ ಬಂದರೆ ನಮ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಹಾಗಾಗಿ ನಮ್ಗೆ ಹಣ ಬಂದಿದ್ದರೆ ತುಂಬ ಹೆಲ್ಪ್ಫುಲ್ ಆಗಿರೋದು, ಮತ್ತು ಹಣ ಬರ್ ಬರುವ ಹಾಗೆ ಮಾಡಿ ಸರ್ ಅಂತ. ದಯವಿಟ್ಟು ನಾನು ಒಂದು ಮಾತನ್ನು ಹೇಳ್ತೀನಿ, ನಾನು ಹಣ ಹಾಕುವಂಥದ್ದಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅದು ಅಧಿಕಾರಿಗಳು ಹಣ ಹಾಕುವಂಥದ್ದು. ಅವರು ಹಣ ಹಾಕಿದರೆ ಮಾತ್ರ ಇಲ್ಲಿ ತುಂಬ ಅಂದರೆ ತುಂಬ ಒಂದು ಏನು ಆಲ್ಮೋಸ್ಟ್ ಇಲ್ಲಿ ಅಧಿಕಾರಿಗಳು ಹಣ ಹಾಕಿದರೆ ಮಾತ್ರ ಇಲ್ಲಿ ನಿಮ್ಗೆ ಹಣ ಬರುವಂಥದ್ದು, ಇಲ್ಲ ಅಂತಂದರೆ ಹಣ ಬರಲ್ಲ. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹಣ ಹಾಕುವಂಥದ್ದಲ್ಲ. ಏನು ಅವರ ಒಂದು ಅವರ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಏನು ಅಧಿಕಾರಿಗಳಿರ್ತಾರೆ, ಈ ಈ ಈ ವಿಭಾಗ ಅಂತಂದರೆ ಇಷ್ಟಿಷ್ಟು ವಿಭಾಗದಲ್ಲಿ ಒಬ್ಬೊಬ್ಬರು ಅಧಿಕಾರಿಗಳಂತ ಇರ್ತಾರೆ, ಅವರು ಹಣ ಹಾಕುವಂಥದ್ದು, ಹಣಕಾಸಿನ ಅಧಿಕಾರಿಗಳು ಹಣ ಹಾಕುವಂಥದ್ದು. ಖಂಡಿತವಾಗ್ಲೂ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಜಮೆ ಆಗಲಿ, ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಆಲ್ರೆಡಿ ಕೇಳ್ತಾ ಇದ್ದೀರಾ, ಏನು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಟೆನ್ಷನೇ ಮಾಡ್ಕೊಳ್ಬೇಡಿ. ಒಂದು ವಿಚಾರವನ್ನು ಹೇಳಬೇಕಂತಂದರೆ ಟೆನ್ಷನೇ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಬರಲಿ. ಇಲ್ಲಿ ಏನು ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಪ್ರತಿಯೊಬ್ಬರಿಗೂ ಹಣ ಬರಬೇಕಿಲ್ಲಿ. ಇಲ್ಲಿ ತುಂಬ ಅಂದರೆ ತುಂಬ ಜನ ಹಣ ಅಟ್ಲೀಸ್ಟಾಗಿ ಪಡ್ಕೊಳ್ತಾ ಇಲ್ಲ, ನೈಂಟಿ ಪರ್ಸೆಂಟ್ ಜನ ಹಣ ಪಡೀತಾ ಇಲ್ಲ ಇಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಹಣ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ತಾ ಇಲ್ಲ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಏನು ಪಿ ಎಮ್ ಕಿಸಾನ್ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಆಗಿದೆ, ಇಲ್ಲಿ ಹಣ ಜಮೆ ಆಗ್ತಾ ಇದೆ, ಆಲ್ರೆಡಿ ಆಗಿದೆ, ಹಣ ಜಮೆ ಆಗಿದೆ. ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ನಾನು ನಿಮ್ಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಏನು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಬರ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಹಣ ಬರುತ್ತೆ, ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅದ್ರ ಬಗ್ಗೆ ನಾನು ನಿಮಗೆ ಪಿ ಎಮ್ ಕಿಸಾನ್ ಯೋಜನೆ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಎಲ್ರಿಗೂ ಬಾಯ್.